ಸ್ಟಾರ್ ನಟ ಇಲ್ಲದೆ ಇದ್ರು ಆ ರೋಬೋಟ್ ಯಾವ ಇವತ್ತು ಸ್ಟಾರ್ ಆಗಿದೆ ರೋಬೋಟ್ ನಮಗೆ ಇವತ್ತು AI ಅನ್ನೋದನ್ನ ನಿಮ್ಗೆ ತೋರಿಸ್ಬೇಕಾಗಿತ್ತು. ಅದರಿಂದ ಅದನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ. ಎಲ್ರಿಗೂ ನಮಸ್ಕಾರವನ್ನ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸಿದ್ದೇಗೌಡ ಅಂತ. ಈ ಚಿತ್ರದ ಈ ನಿರ್ದೇಶಕ, ಈ ಲಿರಿಕ್ಸ್ ನಾನೇ ಬರ್ದಿರೋದು, ಕತೆ ನಾನು ಬರ್ದಿರೋದು, BA ಮಧು ಸಂಭಾಷಣೆ ಮತ್ತು ಚಿತ್ರಕಥೆಯನ್ನ ಬರೆದಿದ್ದಾರೆ. ಅವರೆಲ್ಲ ನಿಮಗೆಲ್ಲ ಪರಿಚಯ ಇದೆ. ಈಗಿರೋದನ್ನ ಪರಿಚಯ ಮಾಡ್ಕೊಟ್ಬಿಡ್ತೀನಿ. ಮೊದಲನೇದಾಗಿ ನನ್ನ ತಮ್ಮ ಶಿವು ಅಂತ, ಜೀವಿತ ಕ್ರಿಯೇಷನ್ ಇವ್ರದ್ದೇ. ಬಟ್ ನನ್ನ ಈ ಬೆಳವಣಿಗೆಗೆ ನನ್ನ ತಮ್ಮ ಸಂಪೂರ್ಣ ಇಷ್ಟು ಚಿತ್ರಗಳನ್ನ ಮಾಡಲಿಕ್ಕೆ ಅವನ ಕಾರಣ. ಮತ್ತೆ ಇವರು ಅವರ ಸ್ನೇಹಿತರು ಕುಮಾರ್ ಗೌಡರು ಮತ್ತೆ ಇವರು ನಮ್ಮ ಚಿತ್ರಗಳನ್ನ ನೋಡಿ ನನ್ನ ತಮ್ಮನ ಜೊತೆ ಪರಿಚಯ ಆಗಿ ಅವ್ರ ಮಗನ, ನನಗೊಂದು ಆಸೆ ಇತ್ತು ಚಿತ್ರರಂಗದಲ್ಲಿ ನನ್ನ ಮಗನಿಗೆ ಆಕ್ಟ್ ಮಾಡಿಸ್ಬೇಕು ಅಂತ ಅಂದಾಗ ನನ್ನ ಬಹುದಿನಗಳಿಂದ ಈ ಚಿತ್ರವನ್ನ ಮಾಡಬೇಕು ಅನ್ನೋ ಆಸೆ ಇತ್ತು. ಅವ್ರ ಮಗ ಇಂಟ್ರೊಡ್ಯೂಸ್ ಆದ, ಅದರಿಂದ ಯದು ಅಂತ ಅವರು ಕನ್ನಡ ಚಿತ್ರರಂಗಕ್ಕೆ ಮೊದಲನೆಯ ಸಲ ಮಾಡ್ತಾ ಇದ್ದಾರೆ. ಆಗ ಧೀರಜ್ ಅಂತ ಸಹಾಯಕವಾಗಿ ನಟನಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಮಂಜು ನಮ್ಮ ಅದ್ಭುತವಾದ ಒಂದು ಕ್ಯಾಮ್ರಾವನ್ನ ಮಾಡಿದ್ದಾರೆ, ಮುಂಜಾನೆ ಮಂಜು ಅಂತ. ಮತ್ತೆ ಕರೀಂ, ನಾನು ಮೈಸೂರಿನಲ್ಲಿ ಎಡಿಟಿಂಗ್ ಆಗಿರ್ಬೋದು, CG work ಆಗಿರ್ಬೋದು, ಎಲ್ಲವನ್ನ ಸೂನಿಯಕ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಮೈಸೂರಿನಲ್ಲಿ ಎಲ್ಲ ಹುಡುಗರುಗಳಿಗೆ ಕಳಿಸುವಂಥದ್ದು ಮತ್ತು ಚಿತ್ರಕ್ಕೂ ಅವರು ಮಾಡಿದ್ದಾರೆ. ಇನ್ನೊಂದು ಖಾನ್ ಅಂತ, ಇವರು ಶಂಕರ್ನಾಗ್ ಅವರ ಜೊತೆ ಸೆಟ್ ಕೆಲಸವನ್ನ ಮಾಡಿದವರು. ನಂತರ ಅವರು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಇದು ನಂದ ಈ ಮೊದಲನೇ ಪಿಕ್ಚರಲ್ಲಿ. ಈಗ ನೆಕ್ಸ್ಟ್ ಅವ್ರು ಶುರು ಮಾಡಿದ್ದಾರೆ ಸೆಟ್ಟ. ಈ ಚಿತ್ರವನ್ನು ಹಳ್ಳಿ ವಾತಾವರಣ ನೋಡಿರ್ಬೋದು, ಸಾಂಗ್ ಎಲ್ಲ ನೋಡಿರ್ಬೋದು, ಇದೆಲ್ಲ ಸಂಪೂರ್ಣ ಸೆಟ್ಟನ್ನ ಇವರೇ ಹಾಕಿದ್ದಾರೆ. ಅದರಿಂದ ನಾವು ಇಷ್ಟು ಜನನು ನಾವು ತಮ್ಮ ಮುಂದೆ ಇದ್ದೇವೆ. ನಮ್ಮೆಲ್ಲರನ್ನ ಈ ಚಿತ್ರವನ್ನ ಬೆಳೆಸುವಂಥದ್ದು ಮೀಡಿಯಾ ಕೈಲಿದೆ. ಇವತ್ತು ಯಾವುದೇ ಮೀಡಿಯಾ ಒಂದು ಚಿತ್ರವನ್ನ ಎತ್ತಬೋದು, ಹಾಗೆ ಎಲ್ಲರನ್ನ ಬೆಳೆಸ್ಬೋದು ಅನ್ನೋದಕ್ಕೆ ನೀವು ಇವತ್ತು ಸೋಪ್ರಮ್ ಈ ಚಿತ್ರವನ್ನ ನೀವು ಯಾವ ಮಟ್ಟಕ್ಕೆ ಇವತ್ತು ಬೆಳೆಸಿದ್ರಿ, ಅದು ಹೇಗೆ ತನ್ನ ತತ್ವವನ್ನ ಬೆಳೆಸ್ಕೊಳ್ತು ಅನ್ನೋದಕ್ಕೆ ನೀವೆಲ್ಲ ಕಾರಣಭೂತರಾಗಿದ್ರಿ.